ಕೇಂದ್ರ ಸರ್ಕಾರ ಸಣ್ಣ, ಅತಿ ಸಣ್ಣ, ಮಧ್ಯಮ ಕೈಗಾರಿಕೋದ್ಯಮಿಗಳ ವಿರೋಧಿ ಆಗಿಬಿಟ್ಟಿದೆ. ಇದು ದೊಡ್ಡ ದೊಡ್ಡ ಉದ್ಯಮಿಗಳು ಮಾತ್ರ ಅವರಿಗೆ ಬೇಕು. ಸಣ್ಣ ಉದ್ಯಮಿಗಳು, ಅತಿ ಸಣ್ಣ ಉದ್ಯಮಿಗಳು, ಮಧ್ಯಮ ಗಾತ್ರದ ಕೈಗಾರಿಕೆಗಳ ಉದ್ಯಮಿಗಳಿದ್ದಾರಲ್ಲ, ಇವರುಗಳಿಗೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. 10 ವರ್ಷಗಳಲ್ಲಿ ಸಾವಿರಾರು ಸಣ್ಣ ಸಣ್ಣ ಉದ್ಯಮಿಗಳು ಬಾಗಿಲು ಮುಚ್ಚಿಬಿಟ್ಟಿವೆ. ಸುಮಾರು 12 ಕೋಟಿ ಜನಗಳಿಗೆ ಅನ್ನದ ಆಶ್ರಯ ಆಗಿತ್ತು ಈ ಕೈಗಾರಿಕೆಗಳು. ಇವತ್ತು ಎಲ್ಲವನ್ನೂ ಕೂಡ ಮುಚ್ಚಾಕ್ತಾ ಬಂದರೆ ಇವರು. ಸಾಮಾಜಿಕ ಜಾಲತಾಣದಲ್ಲಿ ರಾಜ್ಯಸಭೆ ಸದಸ್ಯ ಜೈರಾಮ್ ರಮೇಶ್ ಕಿಡಿಕಾರಿದ್ದಾರೆ. ಇಲ್ಲಿ ದುರುದ್ದೇಶ ಪೂರಿತ MSME ವಿರೋಧಿ ನೀತಿಗಳಿವೆಲ್ಲವೂ ಕೂಡ ಇದು ನಿರ್ಲಕ್ಷ್ಯದಿಂದ ಆಗಿದೆಯೋ ಉದ್ದೇಶಪೂರ್ವಕ ಆಗಿದೆಯೋ ನಮಗೆ ಗೊತ್ತಿಲ್ಲ. ಆದರೆ ನೀತಿಗಳು ನಾವು ಚೆಕ್ ಮಾಡ್ತಾ ಬಂದಾಗ ಇದು MSME ವಿರೋಧಿಯಾಗಿಯೇ ಈ ನೀತಿಗಳು ಕಾಣಿಸ್ತಾ ಇದೆ. ಹಾಗಾಗಿ ಸಣ್ಣ ಸಣ್ಣ ಉದ್ಯಮಿಗಳಿದ್ರಲ್ಲ, ಎಲ್ಲರಿಗೂ ಕೂಡ ಅನ್ಯಾಯ ಆಯ್ತು ಇಲ್ಲಿ. ಮೋದಿ ಕಳೆದ ಒಂದು ದಶಕದಲ್ಲಿ ಕೆಲವೇ ಕೆಲವು ಆಯ್ದ ಸ್ನೇಹಿತರಿಗೋಸ್ಕರ ಮಾತ್ರ ಅವ್ರು ಕೆಲಸ ಮಾಡಿದ್ದಾರೆ. MSMEಗಳು GDPಗೆ ದಶಕಗಳಲ್ಲಿಯೇ ಅತಿ ಕಡಿಮೆ ಕೊಡುಗೆಯನ್ನು ಕೊಡುವಂತಾಗಿದೆ. ಯಾಕೆ ಮುಚ್ಚೋಗ್ಬಿಟ್ಟಿವೆ ಅವು? ಒಂದು ಕಾಲಕ್ಕೆ ಜಾಸ್ತಿ ಕೊಡ್ತಾ ಇತ್ತು ಕೊಡುಗೆಗಳು, ಈಗೇನಾಯ್ತು ಹೇಳಿ? MSMEಗಳು ಮುಚ್ಚೋಗ್ಬಿಟ್ಟ ಮೇಲೆ ಕೊಡುಗೆ ಕೊಡೋದು ಎಲ್ಲಿಂದ ಬಂತು? ಅತಿ ಕಡಿಮೆ. ಎಷ್ಟೋ ದಶಕಗಳಲ್ಲಿ ಇದೇ ಫಸ್ಟ್ ಟೈಮ್ MSMEಗಳ ಕಡೆಯಿಂದ ದೇಶದ GDPಗೆ ಅತ್ಯಂತ ಕಡಿಮೆ ಕೊಡುಗೆ ಬಂದಿದೆ. ಅಂದರೆ ಮುಚ್ಚೋಗ್ಬಿಟ್ಟಿವೆ ಅವು. ಅತಿ ಹೆಚ್ಚು ತೆರಿಗೆ ಹೊರೆಯನ್ನು ಕೂಡ ಅವು ಭರಿಸಿವೆ. ನೋಡಿ, ಏನಾಗುತ್ತೆ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಕೈಗಾರಿಕೆಗಳು, ಸಣ್ಣ ಸಣ್ಣ ಉದ್ಯಮ ಅಂತ ಬಂದಾಗ ಕೆಲವು ಉದ್ಯಮ 100 ಜನಕ್ಕೆ ಕೆಲಸ ಕೊಡಬಹುದು, ಕೆಲವರು 200ಕ್ಕೆ, 500 ಜನಕ್ಕೆ, 1000 ಜನಕ್ಕೆ, 2000 ಜನಕ್ಕೆ ಕೆಲಸ ಕೊಡಬಹುದು ಅಂತ ಆದಾಗ ತನ್ನದೇ ಆದಂಥ ಇತಿಮಿತಿಯಲ್ಲಿ ಅವರು ಆ ಕೈಗಾರಿಕೆ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ತೆರಿಗೆ ಯಾವಾಗ ಜಾಸ್ತಿ ಭರಿಸೋಕ್ಕೆ ಶುರುವಾಗುತ್ತೋ, ಜಾಸ್ತಿ ಜಾಸ್ತಿ ಅಂತ ಉದ್ಯಮಗಳ ಮೇಲೆ ತೆರಿಗೆಯನ್ನು ಹಾಕಕ್ಕೆ ಶುರು ಮಾಡ್ತಾರೋ, ಒಂದು ತೆರಿಗೆ ಹೊರೆ, ಟ್ಯಾಕ್ಸಿಂದ ಆ ಉದ್ಯಮಗಳಿಗೆ ಪೆಟ್ಟು ಬೀಳುತ್ತೆ. ಸಣ್ಣ ಸಣ್ಣ ಉದ್ಯಮಿಗಳು ದೊಡ್ಡ ದೊಡ್ಡ ತೆರಿಗೆ ಕಟ್ಟೋಕ್ಕಾಗಲ್ಲ. ಇದು ಒಂದು ಭಾಗ. ಎರಡನೆಯ ಭಾಗ, ಕಚ್ಚಾ ವಸ್ತುಗಳ ಬೆಲೆ ಕೂಡ ಏರಿಕೆ ಆಯಿತು, ತೆರಿಗೆ ಜಾಸ್ತಿ ಆಯಿತು. ಆ ಕೈಗಾರಿಕೆಗೆ ಬೇಕಿರ್ತಕ್ಕಂಥ ಕಬ್ಬಣ ಬೇಕೋ, ಸಿಮೆಂಟ್ ಬೇಕೋ, ಪ್ಲಾಸ್ಟಿಕ್ ಬೇಕೋ, ಬಟ್ಟೆ ಬೇಕೋ, ಹತ್ತಿ ಬೇಕೋ, ಇನ್ನೊಂದು ಏನೋ ಒಂದು ಮತ್ತೊಂದು, ಈ ಕಚ್ಚಾ ವಸ್ತುಗಳಿದೆಯಲ್ಲ, ಇವುಗಳ ಬೆಲೆ ಕೂಡ ಜಾಸ್ತಿ ಆಗಿಬಿಡ್ತು. ಕಚ್ಚಾ ವಸ್ತು ಬೆಲೆ ಜಾಸ್ತಿ, ತೆರಿಗೆ ಹೊರೆ ಜಾಸ್ತಿ ಆಯಿತು, ವಿದ್ಯುತ್ನ ಬೆಲೆ ಕೂಡ ಜಾಸ್ತಿ ಆಯಿತು. ಸೊ ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಜಾಸ್ತಿ ಆಯಿತು. ಇಂಥ ಸನ್ನಿವೇಶದಲ್ಲಿ ಏನಾಗುತ್ತೆ, ಸಣ್ಣ ಸಣ್ಣ ಉದ್ಯಮ ಆ ಒಂದು ಹೊಡೆತವನ್ನು ತಡ್ಕೊಳಕ್ಕಾಗಲ್ಲ. ದೊಡ್ಡ ದೊಡ್ಡವರು ಭರಿಸಬಹುದು, ದೊಡ್ಡ ದೊಡ್ಡ ಸಾಹುಕಾರರು, ದೊಡ್ಡ ದೊಡ್ಡ ಉದ್ಯಮಿಗಳು ಅವ್ರು ಭರಿಸಬಹುದಾಗತ್ತೆ. ಈಗೇನಾಗುತ್ತೆ, ಜನ ಆಗಲ್ಲಪ್ಪ, ಇಷ್ಟು ಟ್ಯಾಕ್ಸನ್ನು ನಾನು ಕಟ್ಟೋಕ್ಕಾಗಲ್ಲ, ನನ್ನ ಕೈಲಿ ಇದು ಭರಿಸೋಕ್ಕಾಗಲ್ಲ, ಇಷ್ಟೊಂದು ಬೆಲೆ ನಾವು ತೆತ್ತು ಈ ಇಂಡಸ್ಟ್ರಿ ನಡೆಸಿ ನನಗೆ ಬರ್ತಿರೋದು ಅಷ್ಟೆಲ್ಲ ಇದೆ. ಸಾಲಕ್ಕೆ ಹೋದರೆ ಅಲ್ಲಿ ಸಾಲದಲ್ಲೂ ಕೂಡ ಜಾಸ್ತಿ ಬಡ್ಡಿ ಕಟ್ಟಬೇಕು. ಯಾವಾಗಲೂ ಸಾಲ ಸಣ್ಣ ಸಣ್ಣ ಉದ್ಯಮಿಗಳು ಸಂಬಳ ಕೊಡೋಕೋ ಇನ್ನೊಂದಕ್ಕೋ ಸಾಲ ತೊಗೊಳಕ್ಕೆ ಶುರು ಮಾಡಿಬಿಟ್ರೆ ಆ ಉದ್ಯಮನ ಮುಚ್ಚೋದೇ ಲೇಸು ಅಂತ ತಜ್ಞರು ಹೇಳ್ತಾರೆ. ಸಂಬಳ ಕೊಡೋಕ್ಕೋಸ್ಕರ, ಜಸ್ಟ್ ಒಂದು ಸಸ್ಟೈನ್ ಮಾಡ್ಕೊಳ್ಳೋಕ್ಕೋಸ್ಕರ ಮಾಡಬಾರ್ದು ಅಂತ. ಇನ್ವೆಸ್ಟ್ಮೆಂಟ್ಸ್ ಯಾವಾಗಲೂ ಏನೋ ಉಳಿದ್ರು ಸಾಕಪ್ಪ ಅಂತ ಮಾಡ್ಕೊಂಡು ಹೋದಾಗ ತುಂಬ ದಿನ ಬಾಳಿಕೆ ಬರಲ್ಲ ಅಂತ ಹೇಳಿ. ಹಾಗಾಗಿ ಒಂದು ಕಡೆ ಉದ್ಯೋಗ ನಷ್ಟ ಆಯಿತು, ಬೆಲೆ ಏರಿಕೆಯನ್ನು ಅದು ಫೇಸ್ ಮಾಡೋಕ್ಕಾಗಲಿಲ್ಲ, ಸಾವಿರಾರು MSMEಗಳು ಬಾಗಿಲು ಮುಚ್ಚಿಬಿಟ್ಟಿವೆ. ನೋಡಿ, ದಶಕದಲ್ಲಿಯೇ ಇಷ್ಟು ಕಡಿಮೆ ಪ್ರಮಾಣದಲ್ಲಿ MSMEಗಳಿಂದ ದೇಶದ GDPಗೆ ಬಂದಿರತಕ್ಕಂಥ ಕೊಡುಗೆ ಇದೇ ಮೊದಲು. ಹಲವಾರು ದಶಕದಲ್ಲಿಯೇ ಇಷ್ಟೊಂದು ಟ್ಯಾಕ್ಸ್ ಕಟ್ಟಿ ಇಷ್ಟೊಂದು ಬಾಗಿಲು ಮುಚ್ಚುತ್ತಾ ಇರೋದು ಕೂಡ ಇದೇ ಮೊದಲು ಅಂತ ಜೈರಾಮ್ ರಮೇಶ್ ಅವರು ಕಿಡಿಕಾರಿದ್ದಾರೆ.